ಈ ಹಾಸ್ಪಿಟಲ್ ಬೆಂಕಿ ಹಚ್ಚಲಿಲ್ಲ ನೋಡ್ರಿ, ಒಂದು ಕೇಸ್ ಆದ್ರೂ ಸಿಗ್ತಿಲ್ಲ ನಿಮ್ದ. ಹೊಟ್ಟೆ ನೋವು ಅಂತೇಳಿ ಬಂದವರು ಅಡ್ಮಿಟ್ ಆಗ್ತಾರೆ. ಇಲ್ಲಿ ಟ್ರೀಟ್ಮೆಂಟ್ ಆದ್ಮೇಲೆ ಬಾಡಿ ಸತ್ತಿದೆ ಅಂದ್ರೆ ಅವ್ರ ಪೇಷಂಟ್ ರಾತ್ರಿ 9 ಗಂಟೆಗೆ ಈ ಪೇಷಂಟ್ ಸತ್ತಿದೆ. ನೋಡಿ, ಒಂದು ಹೊಟ್ಟೆ ನೋವು ಅಂತ ಬಂದಂತ ವ್ಯಕ್ತಿಗೆ ಎಷ್ಟು ಬಿಲ್ ಮಾಡ್ಬೋದು? 8 ಲಕ್ಷ ರೂಪಾಯಿ ಬಿಲ್ ಮಾಡಿದ್ದಾರೆ ಇವರು. ಈ ಹಾಸ್ಪಿಟಲ್ ಬೆಂಕಿ ಹಚ್ಚಲಿಲ್ಲ ನೋಡ್ರಿ, ಒಂದು ಕೇಸ್ ಆದ್ರೂ ಸಿಗ್ತಿಲ್ಲ ನಿಮ್ದ. ಏನ್ ನಾಟಕ ಮಾಡತ್ತಿರ ಸುಚನಾ ಹಾಸ್ಪಿಟಲ್ ನೀವು? ರಾತ್ರಿ 9 ಗಂಟೆ ಸತ್ತದ ಬಾಡಿ, ಇನ್ನೂ ಇಟ್ಕೊಂಡ್ ಕೂತೀರಿ ನೀವು. ಇಲ್ಲೇ ಮಣ್ಣು ಮಾಡ್ತಾನೋ.
ಎಷ್ಟು ಮಾಡಿರಿ ಇಂತಾವ್ ನೀವು?
ರಾತ್ರಿ 9 ಗಂಟೆಗೆ ಡೆತ್ ಆಗಿದೆ ಬಾಡಿ, ಇದುವರೆಗೆ ಆದ್ರೂ ಬಾಡಿ ಕೊಡಕ್ಕಾಗಿಲ್ಲ. ಕೆಲವು ದಿನಗಳ ಹಿಂದೆ ರಾಮದೂರ್ ತಾಲೂಕದ ರೌಡಿಹಾಳದ ರೌಡಿಕೊಪ್ಪ ಹನುಮಂತಪ್ಪ ಬ್ಯಾಹಟ್ಟಿ ಅಂತೇಳಿ ಇಲ್ಲಿ ಹೊಟ್ಟೆ ನೋವು ಅಂತೇಳಿ ಬಂದವರು ಅಡ್ಮಿಟ್ ಆಗ್ತಾರೆ. ಇಲ್ಲಿ ಬಂದು ಅಡ್ಮಿಟ್ ಆದಂಥ ಪೇಷಂಟು 10 ದಿನ ಇವರು ಅವರಿಗೆ ಟ್ರೀಟ್ಮೆಂಟ್ ಮಾಡಿ, ಟ್ರೀಟ್ಮೆಂಟ್ ಆದಮೇಲೆ ಬಾಡಿ ಸತ್ತಿದೆ ಅಂದ್ರೆ ಅವ್ರ ಪೇಷಂಟ್ ನಮಗೆ ಚಿಕಿತ್ಸೆ ಕೊಡುವಂಥ ಸಂದರ್ಭದಲ್ಲಿ ಸ್ಪಂದನೆ ಆಗದೆ ಪೇಷಂಟ್ ಸತ್ತಿದೆ ಅಂತ ಹೇಳಿದ್ದಾರೆ. ನಿನ್ನೆ ರಾತ್ರಿ 9 ಗಂಟೆಗೆ ಈ ಪೇಷಂಟ್ ಸತ್ತಿದೆ. ನೋಡಿ, ಒಂದು ಹೊಟ್ಟೆ ನೋವು ಅಂತ ಬಂದಂಥ ವ್ಯಕ್ತಿಗೆ ಎಷ್ಟು ಬಿಲ್ ಮಾಡ್ಬೋದು? 8 ಲಕ್ಷ ರೂಪಾಯಿ ಬಿಲ್ ಮಾಡಿದ್ದಾರೆ ಇವರು. 1.5 ಲಕ್ಷ ರೂಪಾಯಿ ಆಲ್ರೆಡಿ ಕಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಪೇಷಂಟ್ಗೆ ಮೊದಲೇ ಮಾಹಿತಿ ಕೊಟ್ಟಿಲ್ಲ, ಎಷ್ಟು ಬಿಲ್ ಆಗುತ್ತೆ ಎಷ್ಟಿಲ್ಲ ಅಂಥೇಳಿ ಮೊದಲನೇದಾಗಿ ಇವರು ಕೊಡಬೇಕು, ಕೊಟ್ಟಿಲ್ಲ. ಆದರೆ 8ರಿಂದ 9 ಲಕ್ಷ ರೂಪಾಯಿ ಬಡವ್ರಿ, ಹಳ್ಳಿಯಿಂದ ಬಂದಂಥವ್ರು. ಸುಚಿರಾ ಹಾಸ್ಪಿಟ್ಲ್ ಅವರು ಈಗ ಸತ್ತಂಥ ಡೆಡ್ ಬಾಡಿಯನ್ನು ಕೊಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವಿಲ್ಲಿ ಬಜರಂಗದಳದಿಂದ ಹೋರಾಟ ಕೂತ್ಕೊಂಡಿದ್ದೇವೆ. ನಾವು ನೀವೇನಾದರೂ ಬಾಡಿ ಕೊಡೋದಿಲ್ಲಲ್ಲ, ನಾವು ಇಲ್ಲೇ ಸುಚಿರಾ ಹಾಸ್ಪಿಟ್ಲಲ್ಲಿ ಇಲ್ಲೇ ನೆಲ ತೆಗೆದು ಇಲ್ಲೇ ಮಣ್ಣು ಮಾಡ್ತೀವಿ. ಅಲ್ಲಿ ಬರುವಂಥ ಎಲ್ಲರಿಗೂ ಕೂಡ ಸಂಬಂಧಿಕರಿಗೆ ಇಲ್ಲಿ ಬರ್ಲಿಕ್ಕೆ ಹೇಳಿದ್ದೀವಿ. ಇದು ಬಹಳ ಭ್ರಷ್ಟಾಚಾರ ನಡೀತಾ ಇದೆ. ಪ್ರತಿ ಸಲ ಸುಚಿರಾಯ ಹಾಸ್ಪಿಟ್ಲ್ ಇದೇ ಕಥೆ ಆಗಿದೆ. ಬಂದಂಥವ್ರಿಗೆ 10 ಲಕ್ಷ 20 ಲಕ್ಷ ಬಿಲ್ ಮಾಡ್ತಾ ಇದ್ದಾರೆ. ಎಲ್ಲಿ ಹೋಗ್ತಾ ಇದೆ ನ್ಯಾಯ? ಎಲ್ಲಿದೆ? ಕರ್ನಾಟಕ ಸರ್ಕಾರ ಯೋಚನೆ ಮಾಡಬೇಕು. ಈ ಸುಚಿರಾಯ ಹಾಸ್ಪಿಟಲ್ ಹುಬ್ಬಳ್ಳಿಯಲ್ಲಿ ಬಂದ್ ಮಾಡಬೇಕು. ಇಲ್ಲಿ ಬಡವರಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ. ಒಂದು ಹೊಟ್ಟೆ ನೋವು ಅಂತ ಬಂದಂಥ ವ್ಯಕ್ತಿಗೆ 8ರಿಂದ 10 ಲಕ್ಷ ರೂಪಾಯಿ ಬಿಲ್ ಮಾಡ್ತಾರಂದ್ರೆ, ಅದಕ್ಕೋಸ್ಕರ ಎಲ್ಲಿವರೆಗೆ ಅವರು ಡೆಡ್ ಬಾಡಿ ಕೊಡೋದಿಲ್ಲೋ ಅಲ್ಲಿವರೆಗೆ ನಾವು ಪ್ರತಿಭಟನೆ ಹಿಂತಗೊಳಂಗಿಲ್ಲ. ಅಕಸ್ಮಾತ್ ಅವ್ರು ಕೊಡದೇ ಇದ್ರೆ ನಾವು ಇಲ್ಲೇ ಪ್ರತಿಭಟನೆ ಮಾಡ್ತೀವಿ, ಇಲ್ಲೇ ಮಣ್ಣು ಮಾಡ್ತೀವಿ. ಅವ್ರು ಬರೆದು ಕೊಡಲಿ ನಮಗೆ, ನಾವು ಕೊಡೋದಿಲ್ಲ ಅಂತೇಳಿ. ಕಾನೂನಲ್ಲಿ ಇಲ್ಲ. ಕಾನೂನು ಒಳಗಡೆ ಸತ್ತಂತ ಬಾಡಿಯನ್ನ ಯಾವುದೇ ಕಾರಣಕ್ಕೂ ಇಟ್ಕೊಂಡು ಕುಂದ್ರಬಾರ್ದು, ಅದನ್ನು ಕೊಟ್ಟು ಕಳಿಸ್ಬೇಕಂತೇಳಿ ಕಾನೂನಿದೆ. ಕಾನೂನನ್ನು ಗಾಳಿಗೆ ತೂರ್ತಾ ಇದ್ದಾರೆ ಅವರು. ಅಂಬೇಡ್ಕರ್ ಸಂವಿಧಾನ ಮಾಡಿದ್ದಾರೆ.
ಅದಕ್ಕೋಸ್ಕರ ಇದು ಸುಚರಾಯ್ ಹಾಸ್ಪಿಟಲ್ ಸಿಬ್ಬಂದಿಯವರು ಕೂಡಲೇ ಇದನ್ನ ಕೊಟ್ಟು ಕಳಿಸ್ಬೇಕು. ಡೆಡ್ ಬಾಡಿಯನ್ನು ಕೊಟ್ಟು ಕಳಿಸ್ತಾ ಇದ್ರೆ ಮುಂದೆ ಬರುವಂಥ ಈಗ ಇವತ್ತು ನಾವೇನು ಈ ಪ್ರತಿಭಟನೆಯನ್ನು ಉಗ್ರ ರೂಪದಲ್ಲಿ ತಗೊಂಡು ಹೋಗ್ತೀವಿ ಅಂತ ಈ ಮಾತನ್ನು ಹೇಳ್ತಾ ಇದ್ದೀನಿ. ಹೇಳಿದ್ದಾರೆ, ನೀವು ಇಷ್ಟು ಕಟ್ಟಬೇಕು, ಇಷ್ಟು ಕಟ್ಟಿ ನೀವು ಅದನ್ನ ತಗೊಂಡು ಹೋರಿ ಬಾಡಿ ಅಂತ ಹೇಳ್ತಾ ಇದ್ದಾರೆ.
ಚೆಕ್ ಕೊಡ್ರಿ ಅಂತ.
ಆಮೇಲೆ ಚೆಕ್ ಕೊಡ್ರಿ ಅಂತ. ಅಲ್ಲ, ಅವ್ರ ಕಡೆ ದುಡ್ಡೇ ಇಲ್ಲ ಪಾಪ, ಎಷ್ಟಿದೆ ಅಷ್ಟು ಕೊಡ್ತೀವ್ರಿ, ಒಂದು 3 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು ಕೂಡ 3 ಲಕ್ಷಕ್ಕೆ ಇವರು ತಲೆ ಕೆಡಿಸ್ಕೊಂತ ಇಲ್ಲ ಅಂದ್ರೆ 1.5 ಲಕ್ಷ ಆಲ್ರೆಡಿ ಆಗಿದೆ, ಮೆಡಿಸಿನ್ಸ್ ಬಿಲ್ ಆಗಿದೆ 1 ಲಕ್ಷ, 2.5 ಲಕ್ಷ ಆಗಿದೆ. ಎಲ್ಲಿದೆ ರೀ ನ್ಯಾಯ?
ಅಲ್ಲ, ಪೇಷಂಟ್ ಹೆಸರಿನಲ್ಲಿ ಈ ರೀತಿ ಪೇಷಂಟು ಜೀವ.
ನೋಡಿ, ಮಾನವೀಯತೆ ಇಲ್ಲ. ಸುಚರಾಯ್ ಹಾಸ್ಪಿಟಲ್ ಸಿಬ್ಬಂದಿಯವರಿಗೆ ಮಾನವೀಯತೆ ಇಲ್ಲ, ನಾಲಾಯಕರಿದ್ದಾರೆ ಇವರು. ನೀವು ಯೋಚನೆ ಮಾಡಿ, ಮಾನವೀಯತೆ ದೃಷ್ಟಿಯಲ್ಲಿ ಯೋಚನೆ ಮಾಡಿ. ರಾತ್ರಿ 9 ಗಂಟೆ ಡೆತ್ ಆಗಿದೆ, ನೀವು ದುಡ್ಡು ಕೊಟ್ಟು ಬಾಡಿ ತಗೊಂಡು ಹೋಗಂತಿರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ? ನೀವೇನು ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕೆ ಏನಾದರೂ ಆ ಪೇಷಂಟ್ ಬದುಕಿದೆಯಾ? ಸತ್ತು ಹೋಗಿದೆ ಅಲ್ರಿ. ಸತ್ತು ಹೋದ ಬಾಡಿಯನ್ನು ಇಟ್ಕೊಂಡು ನೀವೇನು ಮಾಡ್ತೀರಿ? 3 ಲಕ್ಷ ಕೊಡ್ತೀರಂದ್ರೂ ಕೂಡ ಇವರು ಯೋಚನೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಇಲ್ಲೇ ಕುತ್ಕೊಂಡಿದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಇಲ್ಲಿಂದ ಕದಲುವುದಿಲ್ಲ. ನಾವು ಬಾಡಿ ಕೊಡಬೇಕು ಒಂದು, ಇಲ್ಲ ಬಾಡಿಯನ್ನು ಇಲ್ಲೇ ಮಣ್ಣು ಮಾಡಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ ಬಜರಂಗದಳದಿಂದ. ಶಿವಾನಂದ ಸತ್ತಿಗೇರಿ.
ರೋಡಿಕೊಪ್ಪ ರೀ, ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲಾ.
ಹಾಂ. ಯಾವಾಗ ಬಂದಿದ್ದು?
ನಾವು ಈಗ ಒಂದು 20 ದಿನ ಮ್ಯಾಲೆ ಆಗೈತೆ ರೀ, ಹೆಚ್ಚು ಕಡಿಮೆ.
ಏನು ಪೇಷಂಟ್ ಏನು ಆರಾಮಿರಲಿಲ್ಲ, ಏನಾಗಿತ್ತು?
ಆರಾಮಿದ್ದಿಲ್ಲ ರೀ. ಮೊದಲೇ ಇಲ್ಲಿ ತೋರಿಸಿದ್ರು ಅವರು. ತೋರಿಸ್ಕ್ಯಾರ ಮತ್ತು ಒಮ್ಮೆ ತ್ರಾಸ ಆತು, ಮತ್ತೆ ಇಲ್ಲಿ ಬಂದ್ರು ಪಿರ್ಸಿಂಗ್ ಐತಿ ಬಂದಂಗಾಗಿಂದ. ಆಮೇಲೆ ಇವ್ರು ತೊಗೊಂಬಂದಿಂದ ಆರಾಮಾಕತಿ ಆರಾಮಾಕತಿ ಅನ್ಕೊಂತ ಬಂದ್ರು. ನಾವು ಮೊನ್ನೆ ಡಿಸ್ಚಾರ್ಜ್ ಮಾಡ್ಬೇಕಂತ ಆದರೂ ಕೂಡ ಬಂದಿದ್ದು. ಇಲ್ಲ ಆರಾಮಾಗೈತಿ ನೋಡಿರಿ ಅಂತಂದ್ರು. ಮತ್ತೆ ಆಮ್ಯಾಲೆ ಮತ್ತೆ ನಾವು ಬಂದೆವು. ಆರಾಮ ಸ್ವಲ್ಪ ಕೈ ಎಳ್ಕೊಳ್ಳೋದು ಅಷ್ಟ ಮಾಡ್ತಿದ್ದೇನೆ ರೀ. ನಾವು ಕರ್ಕೊಂಡು ಹೋಗ್ಬೇಕಂತ ಬಂದಿದ್ವಿ ನಾವು, ರೊಕ್ಕ ನಿಗಂಗಿಲ್ಲ ಅಂತೇಳಿ. ಆದರೂ ಕೂಡ ಅಷ್ಟು ಆರಾಮಾಗೈತಿ, ಹಂಗೆ ಕಡೆಗೆ ಹೊಲನಾರ ಹಾಕ್ಯಾರ ಈ ಕಡೆ ತೋರಿಸಿ ಅದು ಏನೋ ಬಾಗಿಲು ಮುಂದೆ ಕುಂತ್ರೆ ಸಾಕು ಅನ್ನೋ ಉದ್ದೇಶಕ್ಕೆ ನಾವು ಮತ್ತೆ ಬಿಟ್ಟು ಹೋದ್ವಿ ರೀ. ಒಮ್ಮಕ ಡೆಟ್ ಆಗಿಂದ ಫೋನ್ ಹಚ್ಚಿ ಬಂದೀವಿ ನಾವು.
ಈಗೇನು ದುಡ್ಡು ಕೊಟ್ರೆ ಬಾಡಿ ಕೊಡ್ತೇವೆ ಅಂತಾರ, ಇಲ್ಲಾಂದ್ರೆ ಇಲ್ಲ.
ದುಡ್ಡು ಕೊಟ್ರೆ ಬಾಡಿ ಕೊಡ್ತೀವಿ, ಇಲ್ಕಂಡು ಬಿಟ್ಟು ಹೋಗ್ತೀವಿ ರೋಡಿ ಎಲ್ಲಿ MLA ಕಡೆ ಬೇಕಾದ್ರ ಕಡೆ ಹೇಳ್ಕೊರಿ ನೀವು ಅಂತಂತಾರೆ ಅವ್ರು.
ರಿಕ್ವೆಸ್ಟ್ ಮಾಡಿದ್ರು ಹಂಗೆ ಹೇಳ್ತಾರ.
ಅಂದ್ರೆ ರೀ.
ಹೌದು. ಈಗ ಅಲ್ರಿ, ಅವ್ರ ಹೆಸರು ಏನು ರೀ? ಡೆತ್ ಆದವ್ರ ಹೆಸರು ಏನು ರೀ?
ಯಾರು ಸರಿ? ಹನುಮಂತ ಬಸಪ್ಪ ಬೇಟಿ.
ಎಷ್ಟು ರೀ ವಯಸ್ಸು? ವಯಸ್ಸು
ಅವಂದು ಒಂದು 45 47 ನೋಡ್ತೀವಿ ನೋಡಿ.
ಏನು ಫ್ಯಾಮ್ಲಿ ಹೆಂಗೆ ರೀ? ಯಾರ್ಯಾರು ಇದ್ರು ಫ್ಯಾಮ್ಲಿ ಒಳಗಂತ?
ಅವ್ರ ಗಂಡ ಹೆಂಡತಿ ಎರಡು ಮಕ್ಕಳು
ಎರಡು ಮಕ್ಳು, ಎಲ್ಲಾರು ಅಲ್ಲೇ ಊರಾಗ ಸೆಟ್ಲ್.
ಊರಾಗ.
ಏನು ಕೆಲಸ ಮಾಡ್ತಿದ್ರು ಅವರು?
ಒಕ್ಕಲ್ತನ ರೀ, ಕೃಷಿ ಇಲಾಖೆದ.
ಖುಷಿ
ಅಜರ ಈಗ ಪ್ರೈವೇಟ್ ಹಾಸ್ಪಿಟ್ಲ್.
ಏನು ಅನ್ನಕ್ಕೆ ಏನು ಮತ್ತು ನಿಗಂಗೆ ಇಲ್ಲ ರೀ. ಮತ್ತೀಗ ಇಲ್ಲೇ ಬಿಟ್ಟು ಹೋಗ್ಬೇಕಾಗೈತಿ ಬಂದ್ರಿ.
ಅಲ್ಲ, ಈಗ ಪೇಷಂಟ್ ಕೊಡ್ಬೋದಿತ್ತು ಏನರ ಮಾಡಿ.
ಕೊಡ್ತಿದ್ವಿ ರೀ, ಹೊಲ ಮಾರ್ಯಾರ ಕೊಡಕ್ಕೆ ತಯಾರಿದ್ದೀವಿ ನಾವು.
ಪೇಷಂಟ ಇಲ್ಲ.
ಪೇಷಂಟ ಇಲ್ಲಲ್ಲ, ಮತ್ತೆ ಏನು ಮಾಡೋದಕ್ಕೆ ಸಾಧ್ಯತೆ ರೀ? ಡೆಟ್ ಆಗೈತಿ, ಎಲ್ಲಿತ್ರ ಕೊಡೋಣ ರೀ?
ಈಗ ಎಷ್ಟೊತ್ತಾತ್ರಿ ಕಟ್ಸತ್ ನೀವು ಬಾಡಿ ಇಟ್ಕೊಂಡವ್ರು?
ಬಾಡಿ ಇಟ್ಕೊಂಡು ನಿನ್ನೆ 10, 10:30 11 ಗಂಟೆ ಆಗಿರ್ಬೇಕು ರೀ ಡೆಟ್ ಆಗಿ.
ಡೆತ್ ಆಗಿ.
ಮತ್ತು ಮುಂಜಾನೆ ಈಗ ನಾವು 6ಕ್ಕೆ ಬಂದೇವು ರೀ.
ಹ್ಞೂ.
6ಕ್ಕೆ ಬಂದರು ಎಷ್ಟು ಆತಿ ಕಾಡ್ಸಾಕತ್ತಾರೆ ರೀ.
ಲಾಸ್ಟ್ ಅವ್ರು ಜೀವಂತ ಇದ್ದಾಗ ಯಾವಾಗ ನೋಡಿದ್ದು ನೀವು?
ಇವ ಹಿಂದ್ಗಂಟೆ ದಿನ ರೀ.
ಹಾಂ. ಅದ್ರ ಹಿಂದಿನ ದಿನ.
ಹಿಂದ್ಗಂಟೆ ದಿವಸ. ಆದ್ರೆ ಹಿಂದಿನ ದಿನ.
ಅದ್ರ ಹಿಂದಿನ ದಿನ ಜೀವ ಇತ್ತು.
ಜೀವ ಇತ್ತು ರೀ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಹೆಸರು ಈರಣ್ಣ ಬೆಹಟ್ಟಿ.